ಹಾಂ, ಇಲ್ಲೇ ಆಯ್ತಲ್ಲ ಅಣ್ಣ, ಇಲ್ಲೊಂದು ಐತೆ.
ಎಳೆ ಕಡ್ಡಿ.
ಇದಾಗಲ್ವಣ್ಣ?
Scion selection in mango.
ಈ ಥರ
ಸಾಕಷ್ಟೇ.
ಅಣ್ಣ,
ಬರುತ್ತೆ.
ಇದು ಸ್ವಲ್ಪ ಇದೆ, ಇದು ಬಂದಿದೆ, ಇದು ರೋಗಲ್ಲ.
ಇಲ್ಲಿವರೆಗೂ ತೆಗೀರಿ, ಅದೇನು ಅಷ್ಟೇನಾಗಲ್ಲ. ಕಡ್ಡಿ ನಾವು ಇಲ್ಲಿ ಈ ಸಮಕ್ಕೆ ಎರಿತೀವಿ, ಇಲ್ಲಿ ಮೇಲೆ ಅಷ್ಟಿದ್ರೆ ಏನಾಗಲ್ಲ.
ಈ ಥರ ಇರಬೇಕು ಕಡ್ಡಿ. ಬಟ್ ಇದೊಂದು ಸ್ವಲ್ಪ
ಹಾಂ, ಎಳೆದೇ ಅದು.
ಎಳೆದು.
ಎಳೆ ಕಡ್ಡಿ.
ಇದು ಆಗೋದಿಲ್ಲ.
ಹ್ಞೂ ಹ್ಞೂ ಇಷ್ಟಿರ್ಬೇಕು ಕಡ್ಡಿ.
ಈ ಟೈಪ್ ಇರಬೇಕು.
ಹಾಂ, ವಾಟರ್ ಹಾಕೊಳ್ಳಿ. ಈ ವಾಟರ್ ಫುಲ್ ಅದೇ ಥರ ಇರಬೇಕು, ಈ ಥರ ಇರಬೇಕು.
ಇದು ಇನ್ನೊಂದು ಸ್ವಲ್ಪ, ಇದು ಸಾಕಲ್ವಾ ಕಣ್ಣು?
ಸರಿ, ಇಲ್ಲಿ
ಒಂದ್ಸಲ ನಾವೇ ಟ್ರೈ ಮಾಡ್ಕೊಂಡು
ಹ್ಞೂ, ಹೋಗಿ.
ಆತ್ರ ಕಣ್ ಬಂದವಲ್ರಿ.
ಆಗಲ್ವಾ? ಬರುತ್ತೆ.
ಏನಿಲ್ಲ, ಇಲ್ಲಿ ಕಟ್ ಮಾಡಿದ್ರೆ ಆಯ್ತು.
ಇದು ಹಿಂಗೆ ಮುರಿದ್ರೆ ನಡೀತಲ್ಲ ಹಿಂಗೆ?
ಕೆಳಗೆ ಮೇಲೆ.
ಒಂದು ಬಿಟ್ಟು ಇದು ಮಾಡಬೇಕು. ಮೇಲ್ಗಡೆ ಒಂದು ಸ್ವಲ್ಪ ಬಿಟ್ಬಿಟ್ಟು.
ಹಾಂ, ಸಾಕು.
ಆಗುತ್ತಲ್ಲ ಇದು ಹೂವಿದೆ.
ನೋಡೋಣ.
ಹ್ಞೂ
ಆ ಕಸಿನ ಈ ಥರ ಇಲ್ಲಿ ಕಟ್ಟಿಲ್ ಬರಲ್ಲ, ಇಲ್ಲಿ ಕಟ್ಟಿಲ್ ಬರಲ್ಲ, ಇಲ್ಲಿ
ಮರಕ ಹಾಂ ಹಾಂ, ಆ ಥರ ಬರಲ್ಲ.
ಸಾಮೀಪ್ಯ ಕಸಿ.
ಆ ಥರ ಮರಕ್ಕೆ ಮಾಡಬೇಕು ಅಂದರೆ ಪೂರ್ತಿ ಮರನೇ ಕಟ್ ಮಾಡಬೇಕು.
ಕಟ್ ಮಾಡಿ ಅದು ಚಿಗ್ರಲ್ಲಿ ಇದು ಮಾಡ್ಬೇಕು, ಕೊಂಬೆಲ್ ಮಾಡೋದಲ್ಲ.
ಅದು ಚಿಗುರು ಬರುತ್ತೆ, ಕೊಂಬೆಲ್ ಬರಲ್ಲ.
ಹಾಂ,
ಪೂರ್ತಿ ಇಲ್ಲಿ ಗೆಡ್ಡೆಗೆ ಮನೆ ಕಟ್ ಮಾಡಿದ್ರೆ ಚಿಗುರು ಬರುತ್ತೆ.
ಚಿಗುರು ಬರುತ್ತೆ.
ಎಲ್ಲಿ ಚಿಗುರು ಬರುತ್ತೆ ಅಲ್ಲಿ ನೋಡ್ಬಿಟ್ಟು ಒಂದೊಂದು ಕೊನೆಗೆ ಎರಡೆರಡು ಕಟ್ಟಿದ್ರೆ ಸಾಕು.
ಇಲ್ಲಿ ಕೊಂಬಿ ಕಟ್ ಮಾಡಿ ಬರಲ್ಲ ಅಲ್ಲ,
ಬರಲ್ಲ.
ಒಂದು ಒಂದು ಕಟ್ ಮಾಡಿದರೂ ಆಗಲ್ಲ, ಒಂದು ಕೊನೆ ಕಟ್ ಮಾಡು ಮಾಡೋಕ್ಕಾಗಲ್ಲ.
ಸುಮಾರು ಸರಿ ಟ್ರೈ ಮಾಡಿ.
ಹ್ಞೂ,
ಚಿದ್ರ ಚಿಗ್ರಲ್ಲಿ ಕಟ್ಬೇಕು,
ಬರ್ಬೇಕಲ್ಲ.
ಚಿಗುರಿ ಕಟ್ಟಬೇಕು ಅಂದರೆ ಪೂರಾ ಕೊನೆನೇ ಕಟ್ ಮಾಡಬೇಕು.
ಇದು ಕೊಂಬೆಲ್ ಆಗಲ್ಲ. ಯಾವ್ದಾರು ಬೇಕಾದ್ರೆ ನೀವು ಎಲ್ಲ ಕಟ್ ಮಾಡಿ ಕೇಳಿ,
ಹಾಂ, ಪೂರ್ತಿ ಮರನೇ ಕಟ್ ಮಾಡಬೇಕು, ಒಂದು ಕೊನೆ ಆಗಲ್ಲ.
ಒಂದು ಕೊನೆ ಕಡಿದ್ರೆ ಆಗಲ್ಲ.
ಯಾಕೆಂದರೆ ಒಂದೇ ಬೇರೆ ಅಲ್ವಾ, ಅದು ಮಾಮೂಲಿ ಇರೋದು ಅಲ್ಲಿಗೆ ಹೋಗ್ಬಿಡುತ್ತೆ, ಇಲ್ಲಿಗೆ ಬರಲ್ಲ.
ಹಾಂ, ಎಲ್ಲ ಅಲ್ಲಿಗೆ ಕೊಡ್ತಾ ಇರುತ್ತೆ.
ಹಾಂ, ಪೂರ್ತಿ ಮರನೇ ಕಟ್ ಮಾಡಿ
ಈಗ
ಮರನೇ ಕಟ್ ಮಾಡ್ಬಿಟ್ಟು ಯಾವ್ದಾರ ಬೇಕಾದ ಒಂದ್ ಕೊನೆಗೆ ನಾವು ಕಟ್ಬೇಕು.
ಮರನೇ ಅಂದರೆ ಗೆಡ್ಡಿಗಲ್ಲ, ಇಷ್ಟಿಷ್ಟು ಕೊನೆ ಕ ಹಾಂ, ಛತ್ರಿ ಫುಲ್ ಎಳಿಬೇಕು
ಪೂರ್ತಿ ಈ ಸಮ ಕಟ್ ಮಾಡೋದಷ್ಟೇ. ಪೂರ್ತಿ ತೆಗೆದ್ರೆ ಮರ ತುಂಬ ಛತ್ರಿ ಬರೋದು, ಇದು ಚಿಗುರು ಬರುತ್ತೆ.
ಹ್ಞೂ, ಬರ್ತವೆ ಬರ್ತವೆ. ಹ್ಞೂ
ಚಿಗುರು ಬಂದಾಗ ಕೊನೆಗೆ ಎರಡೆರಡು ಇಲ್ಲಿ ಕಟ್ ಮಾಡಿರ್ತೀವಲ್ಲ, ಈ ಕೊನೆಯಲ್ಲಿ ಎರಡಕ್ಕೆ ಮಾತ್ರ ಅವು ಒಂದು
ಆವಾಗ.
ಹ್ಞೂ ಎರಡಕ್ಕೆ.
ಹತ್ತು ಹತ್ತು ಬಂದಿರ್ತವೆ.
ಹಾಂ, ಎಲ್ಲ
ಹ್ಞೂ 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 ಅವಕ್ಕೆ ಎರಡು.
ಇವೆಲ್ಲ ತೆಗಿಬೇಕು. ಚೆನ್ನಾಗಿರೋದು ಮಾತ್ರ ನೋಡಿ ಎರಡಕ್ಕೆ ಮಾತ್ರ ಕಟ್ಕೋಬೇಕು.
ಎರಡು ಕಟ್ಬಿಟ್ಟು ಮತ್ತೆ ಇವು ಕಿತ್ತಾಕ್ತಾ ಇರ್ಬೇಕು.
ಇಲ್ಲ, ಪೂರ್ತಿ ಅದನ್ನು ಕಟ್ಟಬೇಕು.
ಅವು ಕಟ್ಬೋದು.
ಒಂದು ಕೊನೆಗೆ ಹೇಳಿದ್ ನಾನು ಎರಡು ಅಂತ, ಈ ಕೊನೆಗೆ ಎರಡು, ಈ ಕೊನೆಗೆ ಎರಡು, ಆ ಕೊನೆಗೆ ಎರಡು, ಈ
ಇವು ಬೇರೆ ಕಾಯಿ ಬಿಡ್ತಾವಲ್ಲ.
ಹಾ, ಬೇರೆ ಬೇರೆ ಕಾಯಿ ಕೊಡ್ಲಿ,
ನಿಮಗೆ ಯಾವ ಕಾಯಿ ಈ
ಹ್ಞೂ, ಆ ಥರ ಬಿಡೋದಲ್ಲ. ನಾವು ಎರಡು ಕಾಯಿ ಬಿಡ್ಬೇಕು ಅಂದರೆ ಎರಡನೇ ಕಟ್ಕೋಬೋದು. ಆದರೆ ಒಂದೇ ಮರ ಬರಬೇಕು ಅಂದರೆ ಒಂದೇ ಮರದ ಕಡ್ಡಿನೇ ಆಗ್ಬೇಕು.
ಇಲ್ಲ, ಇದಕ್ಕೆ ಎರಡು, ಇದಕ್ಕೆ ಎರಡು, ಬೇರೆ ಬೇರೆ ಮರ ಕಟ್ಬೋದು.
ಕಟ್ ಕಟ್ಬೋದು ಕಟ್ಬೋದು ಬರುತ್ತೆ
ಯಾವ್ದು?
ಬೇರೆ ಬೇರೆ ಅಂದ್ರೆ ಈಗ
ಬರುತ್ತೆ, ವೆರೈಟಿ
ವೆರೈಟಿ ಚೇಂಜ್ ಆಗುತ್ತೆ.
ಮಾವು ವೆರೈಟಿಗೆ ಬೇರೆ ಬೇರೆ
ಅದೇ.
ಚೇಂಜ್ ಆಗುತ್ತೆ. ಒಂದೇ ಮರದಲ್ಲಿ ಮೂರ್ನಾಲ್ಕು ವೆರೈಟಿ ಆಗ್ಬಿಡುತ್ತೆ.
ಕಟ್ಬೋದು.
ಹ್ಞೂ, ವೆರೈಟಿ ಆಗುತ್ತೆ.
ಹೌದು,
ಅದಕ್ಕೆ ಏನು ಮಾಡಬೇಕು, ಇಲ್ಲ ಮಾಡ್ಕೋಬೋದು ಸುಮ್ಮನೆ, ಅದು ಆ ಥರ ಸರಿ ಆಗಲ್ಲ.
ಆ ರೀತಿ ಮಾಡ್ಕೋಬೋದಲ್ಲ.
ಒಂದೇ ಮರದಲ್ಲಿ
ಚೆನ್ನಾಗಿಲ್ಲ ಚೆನ್ನಾಗಿಲ್ಲ.
ಹ್ಞೂ,
ಈಗ ಒಂದೇ ನಮಗೆ ಹಣ್ಣು ಬೇಕು ಅಂದಾಗ ಒಂದೇ ಮರದಲ್ಲಿ ಕಟ್ ಮಾಡಿ, ಈ ಬಾದಾಮಿ ಬೇಕು ಅಂದರೆ ನಾವು ಬಾದಾಮಿನೇ ತಗೋಬೇಕು ಕಡ್ಡಿನ.
ಅಲ್ಲ, ಬಾದಾಮಿನ ಕಡಿತಾ ಇದ್ದೀವಿ.
ಇದು ರಸ್ಪುರಿ ತಗೋತೀವಿ ಈ ಕೊನೆಗೆ.
ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದು, ಬೇಡ ಅಂತ ಅವ್ರ.
ಈಗ ಮನೆಗೆ ನಿಮಗೆ ಒಂದೇ ಮನೆಗೆ ಬೇಕು, ಎಲ್ಲ ಥರದ ಹಣ್ಣು ಬೇಕು ಅಂದರೆ ಒಂದೇ ಮರಕ್ಕೆ ಕಟ್ಕೊಂಡು ಒಂದೊಂದು ಕೊನೆ
ಹಾಂ,
ಹಾಂ,
ಉಪಯೋಗಿಸ್ಬೋದು.
ಆಮೇಲೆ
ಎಷ್ಟು ದೊಡ್ಡ ಮರ ಇರ್ಬೇಕದು?
ಅವ್ರಿಗೆ ಜಾಗ ಇಲ್ಲ ಅಂದ್ರೆ
ಇಷ್ಟೇ ಸಾಕು, ಈ ಮರಕ್ಕೆ ಮಾಡ್ಬೋದು.
ಅಲ್ಲ, ಇದು ಕಟ್ ಮಾಡೋದು ಹೇಗೆ?
ಹಾಂ
ಇದನ್ನ ಮಾಮೂಲಿ ಆಕ್ಸ್ ಆಫ್
ಹಾಂ,
ಗರಗಸ ಗರಗಸ
ಅದರಲ್ಲಿ ಗರ್ಗಸಲ್ಲಿ ಕಟ್ ಮಾಡ್ಬಿಡೋದು,
ಗರಗಸದಲ್ಲೇ ಕಟ್ ಮಾಡಬೇಕು.
ಮಿಷಿನ್ ಕಟ್ಟರ್ ಅಥವಾ
ಹಾಂ, ಮಚ್ ಮಿಷಿನಲ್ಲೇ ಹೊಡಿಬೇಕು.
ಮಿಷಿನಲ್ಲೇ ಕಟ್ ಮಾಡ್ಬೋದು.
ಮಚ್ಚಿ ಗಿಚ್ಚ ಸ್ವಲ್ಪ ಇದಾಗುತ್ತೆ, ಬೇಡ
ಕ್ರಾಸಿಂಗ?
ಇಲ್ಲ, ಮಚ್ಚಲ್ಲಾದ್ರೆ ಒಂದು ಸ್ವಲ್ಪ ಏಟಾಗುತ್ತೆ.
ಬೀರು ಬೀರು ಬಿಡುತ್ತೆ.
ಈಗ ಒಂದ್ ಕೊನೆ ಕಟ್ತೀವಲ್ಲ ಎರಡನ್ನ, ಈ ಉಳಿದ ಕೊನೆಗಳು ಏನ್ ಮಾಡ್ಬೇಕು?
ಹಾಂ, ಅವಕ್ಕೂ ಕಟ್ಟಬೇಕು, ಎಲ್ಲ
ಕಟ್ಟಲೇಬೇಕು.
ಎಲ್ಲವಕ್ಕೂ ಕಟ್ಬೇಕಾ?
ಕೊನೆಗೂ ಕಟ್ಟಬೇಕು.
ಎಲ್ಲವಕ್ಕೂ
ಬೇಡ ಅಂದ್ರೆ
ಕಟ್ಬೇಕು.
ಹಾಂ
ತೆಗ್ದಾಕ್ಬೇಕು, ಕೊನೆ ತೆಗ್ದು
ಓ, ಇದಕ್ಕೆರಡು ಇದಕ್ಕೆರಡು ಇದಕ್ಕೆ
ಎಲ್ಲವಕ್ಕೂ ಕೂದ್ರೆ ಮಾತ್ರ ಕಸಿ ಸಕ್ಸಸ್
ಹಾಂ
ಎಲ್ಲವಕ್ಕೂ ಎರಡು ಕಟ್ಬೇಕು.
ಆಗೋದು.
ಹಾಂ,
ಹಾಂ,
ಅಲ್ಲ, ಒಂದು ವೇಳೆ ಕಟ್ಟಲಿಲ್ಲ ಅಂದ್ರೆ ಅದು ಹಾಗೆ ಬಿಡ್ಬೋದು ತಾನೆ? ಅದು ಬ ಅಲ್ಲ,
ಮತ್ತೆ ಇದು ಇದು
ಅದು ತೆಗಿತಿರ್ಬೇಕು, ಆ ಕಡೆ
ಇದಕ್ಕಲ್ಲ, ಒಂದು ಕಟ್ಟಿರ್ತೀನಿ, ಎರಡಕ್ಕೂ ಕಟ್ಟಿಲ್ಲ ಅಂದ್ರೆ ಅದು ಅಷ್ಟು ಅದು ಬೆಳ್ಕೊಂಡು ಹೋಗ್ತಾ ಇರ್ತದೆ.
ತೆಗಿತಿರ್ಬೇಕು ಆ ಕಡೆ
ಇಲ್ಲ, ಅದು ತೆಗೆದು ಬಿಡ್ಬೇಕು.
ಅದು ಬೆಳೀತಾ ಇರ್ತದಲ್ಲ,
ಈಗ ಚಿಗುರು
ಅದೇ ಚಿಗುರು ಹೊಡ್ತಾ ಇರ್ತದೆ. ಹಾಂ
ಮಾಡಿ ತೆಗಿಲೇಬೇಕು.
ಬಿಡಂಗಿಲ್ಲ.
ಚಿಗುರು
ಹಾಂ
ಈಗ ಈ ಕೊನೆಯಲ್ಲಿ ಚಿಗುರು ಬಂದಿತ್ತೆ,
ಬಿಟ್ರೆ ಇದು ವೇಸ್ಟ್.
ಹಾಂ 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 ಹೌದು.
ಕಟ್ಟಿರ್ತೀವಿ. ಆಮೇಲೆ ಇವು ಯಾವಾಗೂ ಕಟ್ಟಿರಲ್ವಲ್ಲ, ಅದರಲ್ಲೂ ಚಿಗುರು ಬರ್ತಾ ಇರುತ್ತೆ, ಆ ಚಿಗುರು ಬಿಡಂಗಿಲ್ಲ.
ಹಾ, ಅದನ್ನೇ ಹೇಳಿದೆ.
ಓ
ಆಮೇಲೆ ಅದು ಪೌಷ್ಟಿಕಾಂಶ ಅದೆಲ್ಲ ಹೇಳ್ತಾ
ಆ ಚಿಗುರು ಬಿಟ್ರೆ ಇದು ಬರಲ್ಲ.
ಪೂರ್ತಿ ಇದು ಅದಕ್ಕೆ ಹೋಗ್ಬಿಡುತ್ತೆ, ಇದಕ್ಕೆ ಬರೋದೇ ಇಲ್ಲ.
ಹಾಂ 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 ಹಾಂ
ಹೋ
ಅದಕ್ಕೆ ಏನಂದ್ರೆ ಪೂರ್ತಿ ಎಲ್ಲ ಚಿಗುರನ್ನು ತೆಗೆದೇ ಕಸಿ ಮಾಡೋದು ಬಿಟ್ಟು.
ಓಕೆ.
ಸಪೋಸ್ ಅಲ್ಲ
ಒಂದು ಐದು, ಅದು ಒಂದು ಐದು ವರ್ಷದ ನಂತರ ಮರ ಆಗುತ್ತಲ್ವ? ಫುಲ್
ಹಾಂ
ಅಲ್ಲ
ಪ್ಲಾಟ್ ಮಾಡಿ
ಹ್ಞೂ
ಇದು ಆಗಸ್ಟ್ ತಿಂಗಳ ನಂತರನೇ ಮಾಡಬೇಕಾಗಿರೋದು, ಕಟ್ ಮಾಡೋದಾದ್ರೂ.
ಹ್ಞೂ, ಆಗಸ್ಟಲ್ಲೇ ಮಾಡೋದು.
ಈಗ ಇಷ್ಟು ದಪ್ಪ ಇರುತ್ತಲ್ಲ ಅದಕ್ಕೂ ಮಾಡ್ಬೋದು.
ಸರ್. ಈ ಮರಗಳ ಕಸಿ ಕೂರ್ಸರ್ ಯಾವ್ಯಾವ ಮರಗಳ ಕೂರ್ಸ್ಬೋದು ಸರ್?
ಇಷ್ಟು ದಪ್ಪ ಗಿಡ ಇರುತ್ತಲ್ಲ ಅದನ್ನು ಈ ಥರ
ಹಾಂ
ಹಾಂ ಮಾಡ್ಬೋದು,
ಬಡ್ಡೆ ಬಡ್ಡೆ
ಹಾಂ, ಮಾಡ್ಬೋದು.
ಹಾಂ, ಆ ಥರ ಮಾಡು.
ಹ್ಞೂ ಮಾಡ್ಬೋದು.
ಅದೇ ಚಿಗುರಿಗೆ ಮಾತ್ರ ಮಾಡಬೇಕು.
ಅದು ಚಿಗುರು ಮಾಡಿಬಿಟ್ಟು ಇದು ಮಾಡೋದು.
ಹಾಂ, ಚಿಗುರಿಗೆ ಮಾತ್ರ ಮಾಡ್ಬೇಕಾಗತ್ತೆ.
ಒಟ್ಟು ಎಷ್ಟು ವರ್ಷದ ನಂತರ ಗಿಡ ಅದು ಮಾಡೋದಲ್ಲ?
ಈಗ
ಅದು ಎರಡು ವರ್ಷಕ್ಕೆ
ಇದಕ್ಕೂ ಮಾಡ್ಬೋದು,
ಒಂದು ವರ್ಷ ಮಾಡ್ಬೋದು.
ಬಿಟ್ಬಿಡುತ್ತೆ, ಎರಡು ವರ್ಷಕ್ಕೆ ಬಿಟ್ಬಿಡುತ್ತೆ.
ಹ್ಞೂ, ಈಗ
ಮಾಡ್ಬೋದು.
ದಪ್ಪ ಇದ್ರ ಗೆಡ್ಡೆ
ವಾಟಿಂಗ್ ಮಾಡ್ತೀವಲ್ಲ.
ಯಾವ ಯಾವಾಗ ಬೇಕಾದರೂ ಮಾಡ್ಬೋದು, ಯಾವ ಗಿಡದ.
ಅಲ್ಲ, ಸುಮ್ಮನೆ ಇಷ್ಟು ದೊಡ್ಡ ಮರ ತೆಗೆದು ಸಕ್ಸಸ್ ಆಗದ ಹೋಗ್ಬಿಟ್ಟು ಬೈಸ್ಕೊಳ್ಳೋಕೆ ನಮ್ಮ ಮನೆಯಲ್ಲಿ
ಹಾಂ ಹಾಂ
ಮನೇಲಿ
ಚಿಕ್ಕ ಹೋಯ್ತು ಬಿಡೋಣ, ರೋಗ ಬಂದ ಇಷ್ಟು ಮನೇಲಿ ಹೆಂಗಸ್ರು ಬೈದು ಬಿಡ್ತಾರೆ.
ಹಾಂ ಹಾಂ, ಅದೇ.
ಮನೆ ಇದು ನಾಳೆ ಮಾಡ ಒಂದು ಹತ್ತು ಐದು ಟ್ರೈನಿಂಗ್ ತಗೊಂಡು ಅಂತ ಹೇಳ್ಬಿಟ್ಟು ಇದು ಮಾಡಬಾರ್ದಲ್ಲ.
ಇಲ್ಲ, ಉದಯಪುರ ನರ್ಸರಿಲಿ ನಾನು ಹೆಚ್ಚು ಕಡಿಮೆ ಎರಡು ಎಕರೆ ಪ್ಲಾಟ ಮಾಡಿದ್ದೆ.
ಮಾಡಿಕೊಟ್ಟವ್ರು
ಹೌದು, ಎರಡು ಎಕರೆ ಪ್ಲಾಟಲ್ಲಿ ಎಷ್ಟು ಗಿಡಕ್ಕೆ?
ಎಷ್ಟು ಎಷ್ಟು ಮೂವತ್ತು ಗಿಡ ಏನೋ ಇತ್ತು, ಅಲ್ಲ ನಲ್ವತ್ತು ಗಿಡ.
ಹೌದಾ? ನಮ್ಮ ನಮ್ಮ ಜಮೀನಲ್ಲಿ ಹಾಂ
ನಲ್ವತ್ತು ಗಿಡ ಅಲ್ಲಿ ಬರಲಿಲ್ಲ, ಯಾಕೆಂದರೆ ಮಳೆ ಸಿಕ್ಕಾಪಟ್ಟೆ ಮಳೆ ಆಗ್ಬಿಡ್ತು ಅವತ್ತು.
ಆ ಟೈಮಲ್ಲಿ.
ಕಟ್ಟ ಮಾಡೋ ದಿನ ಫುಲ್ ಮಳೆ ಆಯಿತು. ಅದು ಅಲ್ಲದೆ ಅವ್ರು ಕೊನೆ ಬಿಟ್ಟಿದ್ದು ಎಲ್ಲ ಮೇಲೆ ಬಿಟ್ಟಿದ್ರು.
ಮ್ಯಾಕ್ ಬಿಟ್ಬಿಟ್ಟವ್ರೆ
ಜೊತೆಗೆ ಏನು ಅಂದರೆ ಸಖತ್ತು ಚಿಗುರು ಸಿಕ್ಕಾಪಟ್ಟೆ ಬಂದಿತ್ತು.
ಒಂದೊಂದೇ ಬಿಡ್ಬೇಕಾಯ್ತು.
ಹಾಂ, ಅವ್ರು ಬರಲ್ಲ ಅಂದ್ರೆ ಕೇಳಲಿಲ್ಲ, ಅವ್ರು ಬಿಲ್ಲಿಗೋಸ್ಕರ ಇಲ್ಲ ಮಾಡಿ ಮಾಡಿ ಅಂದರು.
ಈಗ ಕಟ್ತೀವಲ್ಲ, ಸಾಮಾನ್ಯ ಈ ಟೈಮಲ್ಲೇ ಕಟ್ಬೇಕಲ್ವಾ?
ಬಿಲ್ಲು.
ಆಗಸ್ಟ್,
ಹಾಂ, ಆಗಸ್ಟ್
ಆಗಸ್ಟಿಂದ ಕಟ್ಟಬೇಕು.
ಆಗಸ್ಟ್ ತಿಂಗಳಲ್ಲಿ.
ಅದೊಂದು ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್.
ಅಂದರೆ ಜೂನ್ ಜುಲೈ ಜುಲೈ ತಿಂಗಳಲ್ಲಿ ಕಟ್ ಮಾಡಿದರೆ
ಆಮೇಲೆ ಆ ಟೈಮಲ್ಲಿ ಬಿಸಿಲು ಇರ್ತಲ್ಲ, ಏನು ಮಾಡೋದು?
ಬಿಸಿಲಿದ್ರೆ ಏನು ಮಾಡಬೇಕು ಅಂದರೆ ಟೋಪಿ ಬರುತ್ತೆ, ಟೋಪಿ ಹಾಕಿ ಕಂಪಲ್ಸರಿ ಹಾಕ್ಲೇಬೇಕು.
ಏನಲ್ಲ. ಹಾಂ ಹಾಂ, ಟೋಪಿ ಅಂದ್ರೆ ಇವು ಪ್ಲಾಸ್ಟಿಕ್ ಟೋಪಿ.
ಓಹೋ,
ಹಾಂ, ಪ್ಲಾಸ್ಟಿಕ್ ಟೋಪಿ
ಹಾಂ, ಅದು ಹೀಟ್
ಟೋಪಿ ಹಾಕಿ ಚೀಲ
ಹಾಕ್ಲೇಬೇಕಷ್ಟೇ,
ಜಾಸ್ತಿ ಆಗಲ್ವಾ?
ಹಾಕಿ ಚೀಲ ಹಾಕಿ
ಏನಾಗಲ್ಲ, ಅದು ವೆದರಿಗೆ ಕರೆಕ್ಟ್ ಆಗುತ್ತೆ.
ಹ್ಞೂ, ಇಲ್ಲ ಟೋಪಿ
ಟೋಪಿ ಹಾಕ್ಲೇಬೇಕು ಹೊರಗಡೆ ಕಟ್ಟಿದಾಗ. ಪಾಲಿ ಹೌಸಲ್ಲಿದ್ದಾಗ ಏನು ತೊಂದರೆ ಇಲ್ಲ, ನಡೆಯುತ್ತೆ ಹಾಕಿದ್ರು. ಹೊರಗಡೆ ಇದ್ದಾಗ ಟೋಪಿ ಹಾಕ್ಲೇಬೇಕು.
ಟೋಪಿ ಹಾಕಿ ಕೆಳಗಡೆ ಬಾಟಮ್ ಕಟ್ಟಬೇಕಲ್ವಾ?
ಟೋಪಿ ಅದೇ
ಕಟ್ಟೋದೇನು ಬೇಡ,
ಕಟ್ಟೋದು
ಹಾಗೆ
ಆ ಕಣ್ಣು
ಬೇಡ.
ಸುಮ್ಮನೆ ಟೋಪಿ ಹಾಕಬೇಕು.
ಆ ಆ ಕಣ್ಣು ಒಂದು ಬರೋವರೆಗೂ ಹಾಕ್ಬೇಕು ಒಂದು ಹತ್ತು ದಿವಸ.
ಹಾಂ, ಟೋಪಿ ಹಾಕಿದ್ರೆ ಸಾಕು. ಹಾಂ, ಹತ್ತಿನಲ್ಲ ಇಪ್ಪತ್ತಿನ ಕಣ್ಣು ಹೊಡೆಯುತ್ತೆ.
ಓ, ಇಪ್ಪತ್ತು ದಿವಸ
ಇಪ್ಪತ್ತು ದಿವಸ
ಹಾಂ, ಇಪ್ಪತ್ತಿನ ಕಣ್ಣು ಹೊಡೆಯುತ್ತೆ, ತೆಗಿಯೋಂಗಿಲ್ಲ.
ಇಪ್ಪತ್ತು ದಿವಸ ಟೋಪಿ ತೆಗಿಯಾಗಿಲ್ಲ.
ಮೇಲ್ಗಡೆ ಮೂವ್ ಆಗುತ್ತೆ, ಒಂದು ಸ್ವಲ್ಪ ಎಲೆ ಮೂವ್ ಆದಾಗ ಟೋಪಿ
ಇಪ್ಪತ್ತು ದಿವಸ
ಹಾಂ, ಓ, ಎಲೆ ಸ್ವಲ್ಪ ಮೂವ್ ಆದಾಗ ಟೋಪಿ ತೆಗಿಬೇಕು.
ತೆಗೆದ್ಬಿಟ್ರೆ ಹಾಂ, ಟೋಪಿ ತೆಗೆದ್ರೆ ಆಯಿತು. ಹ್ಞೂ,
ಸಾಮಾನ್ಯ ಕಸಿ ಯಾವ್ಯಾವ ಗಿಡ ಕಟ್ಬೋದು ಸರ್?
ಮಾಡ್ಬೋದು. ಮಾವು, ಹಲಸು, ಆಮೇಲೆ ನೇರಳೆ, ನಲ್ಲಿ,
ಮಾವು ಹಲಸು.
ಸೀಬಿ.
ಸೀಬೆ ಗಿಡನೂ ಮಾಡ್ಬೋದು.
ಹಾಂ, ಸೀಬೆ.
ನಿಂಬಿ, ಸೀಬಿ.
ನಿಂಬೆ ಗಿಡ ಮಾಡಿಲ್ಲ ನಾನು. ಸೀಬೆ ಸೀಬೆ ಗಿಡ ಮಾಡ್ಬೋದು. ಆಮೇಲೆ ಹೊಂಗೆ ಗಿಡ ಬರುತ್ತಲ್ಲ, ಹೊಂಗೆ ಗಿಡ ಮಾಡ್ಬೋದು. ಹಾಂ, ಹೊಂಗೆ ಮಾಡಿದ್ದೀವಿ.
ವಂಗೆ ವಂಗೆ ವಂಗೆಯಿಂದ ವಂಗೆಗೆ.
ಹಾಂ, ಹೊಂಗೆ ಹೊಂಗೆಗೆ ಅದು ಅಂದರೆ ಜರ್ಮಿನೇಷನ್ ಬೇಗ ಬರುತ್ತೆ. ಈ ಕಸಿ ಮಾಡಿರೋ ಗಿಡ ಬೇಗ ಜರ್ಮಿನೇಷನ್ ಜಾಸ್ತಿ ಬರುತ್ತೆ.
ಅಂದರೆ ಇಳು
ಸರ್, ನೀವು ಈಗ ಎಲ್ಲ ಬಿ ವಾಟೆ ಮಾಮೂಲಿ ವಾಟೆ ಹಾಕ್ಬಿಟ್ಟು
ಬೀಜ ಬೇಗ ಬಿಡ್ತದೆ ಅಂತ.
ಹ್ಞೂ ಹ್ಞೂ
ಅದರಲ್ಲಿ ಕಸಿ ಕಟ್ಟಿ ಇದು ಮಾಡ್ತೀವಿ ತಾನೇ? ಈ ಇದರಲ್ಲಿ ಯಾಕೆ ಆಗಲ್ಲ? ಸಪೋಟದಲ್ಲಿ ಸಪೋಟ ಬೀಜ ಹಾಕ್ಬಿಡೋದ್ರಲ್ಲಿ ಯಾಕೆ ಆಗಲ್ಲ?
ಸಪೋಟ ಬರಲ್ಲ. ಸಪೋಟ ಕಿರಣಿ ಗಿಡದಿಂದಲೇ
ಹಾಂ, ಇಲ್ಲೇ ಇದ್ದೀವಿ. ಅದೇ
ಅದೇ ಅಲ್ಲ, ಕಿರಣಿ ಗಿಡನೇ ಬೇಕು
ತರಿಬೇಕಾಗತ್ತೆ.
ಮಾವಿನ ಮರ.
ಅಂದಮೇಲೆ ಬಾಕಿ ಇವಕ್ಕೆ ಯಾಕೂ ಬೇಡಲ್ಲ ಕಿರಣಿ ಗಿಡ?
ಹಾಂ,
ಸಪೋಟ ಮಾತ್ರ ಇನ್ನೆಲ್ಲ.
ಅದೇ ಅದಕ್ಕೆ ಆ ಸಪೋರ್ಟಾಗಿ ಅವಾಗ ಅದೇ ಗಿಡ ಇದಾವಲ್ಲ, ಅವು ತರಬೇಕು.
ಸಪೋಟಕ್ಕೆ ಮಾತ್ರ ಕಿರಣಿ ಗಿಡನೇ ಬೇಕಾಗುತ್ತೆ. ಲೋಕಲ್ ಏನಾದರೂ ಸಿಗಲ್ಲ ಅದು, ಹೆಚ್ಚಿನ ಭಾಗ ತಮಿಳ್ನಾಡು ಜಾಸ್ತಿ, ತಮಿಳ್ನಾಡಿಂದಲೇ ತರ್ಸೋದು.
ಎರಡನ್ನ ಒಂದು ಎರಡ ನಾಲ್ಕನ್ನ ತರಬೇಕು.
ಈಗ ಹಂಗೆಲ್ಲ ಕಸಿ ಕಟ್ಟೋದು ಬೇಕು ನಮಗೆ, ಅದು ಅದೇ ಬೇಕು, ಕಿರಣಿ ಗಿಡ ಸಿಗಲಿಲ್ಲ ಅಂದ್ರೆ ಅದೇ ಇಲ್ಲಿ ಒಂಚೂರು ಇದು ಮಾಡ್ಕೊ, ಏರ್ ಇದು ಮಾಡ್ತೀವಲ್ಲ ಆ
ಎಷ್ಟು ತರೋಕ್ಕಾಗತ್ತೆ ಅಷ್ಟು.
ಹಾಂ, ಅದೇ
ಥರ ಮಾಡ್ಕೊಬೋದು.
ಹಾಂ, ನಾಲ್ಕು.
ಈಗ ಮರಕ್ಕೇ
ಅದೇ ಗೊತ್ತಾ, ಏರ್ ಏರ್
ಹ್ಞೂ.
ಬ್ಯಾಗ್ ಹಾಕ್ಬಿಟ್ಟು
ಕಸಿ.
ಈ ಸಪೋಟನ ಈಗಲೇ ಕಟ್ಟೋದಂತ.
ಗೊಬ್ಬರ ಹಾಕಿ ಅದನ್ನೇ ನಾವು ಚಿಗುರು ಮಾಡ್ಕೋಬೇಕಾಗುತ್ತೆ.
ಈ ನಲ್ಲಿ ಗಿಡ ಎಲ್ಲ ಕಸಿ ಕಟ್ಬೋದು ಸರ್?
ಹ್ಞೂ, ನಲ್ಲಿ ಗಿಡ ಮಾಡ್ಬೋದು.
ಅಂದರೆ ಸರ್, ಕ ಕಟ್ಟೋದ್ಕಿಂತ ತುಂಡು ಹೊಡ್ಕೊಬಿಟ್ಟು ನೆಟ್ಟರೆ ಬರಲ್ವಾ? ಚೆನ್ನಾಗಿ ಬರುತ್ತೆ ನಲ್ಲಿ ಗಿಡ?
ಜರ್ಮಿನೇಷನ್ ಲೇಟು, ಜರ್ಮಿನೇಷನ್ ಲೇಟ್ ಆಗುತ್ತೆ, ಬರುತ್ತೆ.
ಅಲ್ಲ, ಬರುತ್ತಲ್ವ ಅದ್ರಲ್ಲಿ ಕಡ್ಡಿ ಅಲ್ವಾ?
ಓ, ಮಾವಿನ ಗಿಡ ಇದಾವಲ್ವ ಅಲ್ಲಿ?
ಹ್ಞೂ
ಅಣ್ಣ, ಲಿಚ್ಚಿ ಗಿಡ ಲಿಚ್ಚಿ ಗಿಡ ಗೂಟಿ ಕಸಿ ಮಾಡಿದೆ ಯಾರು?
ಹ್ಞೂ ಆಗುತ್ತೆ. ಹ್ಞೂ
ಬರ್ರಿ, ಆ ಕಡೆ ಮುಂದಕ್ಕೆ ಹೋಗ್ಬರ್ರಿ. ಒಂದೇ ಗಿಡಕ್ಕಾದ್ರೆ ಆಗಲ್ಲ, ಬರ್ರಿ.
ಬನ್ನಿ, ಅಲ್ಲಿದ್ದು ಸಪೋಟ ನೋಡೋಣ ಬನ್ನಿ.
ಅದಕ್ಕೆ ಹೋಗ್ಬರ್ರಿ, ಹೋಗ್ಬರ್ರಿ.
ಮಾಹಿತಿಗಳು.